ಮುಖದ ಮುಂದೆ ಒಂದು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕೆ ನಾವು ನಾಚಿಕೆ ಪಟ್ಕೊಂಡ್ರೆ ಮುಂದೊಂದು ದಿನ ಯಾರ ಹತ್ರ ಕೆಲ್ಸಕ್ಕೆ ಹೋದಾಗ 200, 300, 400 ರೂಪಾಯಿ ಕೆಲಸ ಮಾಡ್ತೀವಿ, ಅವಾಗ ನಾಚಿಕೆ ಆಗಲ್ವ ದಿನ ದಿನ ಪೂರ್ತಿ ಅಲ್ವಾ? ನೀವೇನಾದರೂ ಸೋಷಿಯಲ್ ಮೀಡಿಯಾದನ್ನು Earnings ಮಾಡಲೇಬೇಕು ಅಂದ್ಕೊಂಡಿದ್ರೆ ಫಸ್ಟ್ ನಾಚಿಕೆಯನ್ನು ಬಿಟ್ಬಿಡಿ. ಯಾರು ಏನಂತಾರ ಆ ಪಕ್ಕದಲ್ಲಿ ಅವರು ಇವರು ಅನ್ನೋದನ್ನ ಬಿಟ್ಟುಬಿಡಿ. ನೀವಾಯಿತು, ನಿಮ್ಮ ಮೊಬೈಲ್ ಆಯಿತು, ನಿಮ್ಮ ಸೋಷಿಯಲ್ ಮೀಡಿಯಾ ಆಯಿತು, ಹಿಡ್ಕೊಂಡು ಕರೆಕ್ಟಾಗಿ ವಿಡಿಯೋ ಮಾಡಿ. ಅದಕ್ಕೆ ಅಷ್ಟೇ ವಿಡಿಯೋ ಮಾಡೋದಷ್ಟೇ ಅಲ್ಲ, ನೀವೇನಾದರೂ ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ಮ ಕಂಟೆಂಟ್ ಕ್ರಿಯೇಟ್ ಮಾಡಿ ಅದನ್ನು ವೈರಲ್ ಮಾಡಲೇಬೇಕು ಅಂದ್ಕೊಂಡಿದ್ರೆ ಫಸ್ಟ್ ನಿಮಗೆ ಎಡಿಟಿಂಗ್ ಬೇಕು, ಎಡಿಟಿಂಗ್ ಕಲ್ತಿರಬೇಕು, ಆಯಿತಾ? ನೀವು ಏನು ಮಾಡಿ, ಮೊಬೈಲ್ ಒಂದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ರೀಲ್ಸ್ ನೋಡ್ತಾ ಇರ್ತೀರ, ಅದರಲ್ಲಿ ಟೈಮ್ ವೇಸ್ಟ್ ಮಾಡ್ತೀರಾ. ಏನಿಲ್ಲ, ನೀವು ಯಾವುದಾದ್ರು ಎಡಿಟಿಂಗ್ ಅಪ್ಲಿಕೇಶನ್ ಇರುತ್ತೆ, ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಂದರೆ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಇದೆ, ಸರ್ಚ್ ಮಾಡಿ ವೀಡಿಯೋಗಳು ನೋಡ್ಕೊಳ್ಳಿ, ಎಡಿಟಿಂಗ್ ಕಲ್ಕೊಳ್ಳಿ. ಇಡೀ ನೋಡಿ, ಒಬ್ಬರು ನೀವು ಯಾವ ಥರ ಮೊಬೈಲ್ ಯಾವ್ದು ಯೂಸ್ ಮಾಡ್ತೀರಾ, ಅಥವಾ ಐಫೋನ್ ಯೂಸ್ ಮಾಡ್ತೀರಾ, ಆಂಡ್ರಾಯ್ಡ್ ಯೂಸ್ ಮಾಡ್ತೀರಾ, ಇದು ಮುಖ್ಯ ಅಲ್ಲ. ನೀವು ಹಾಕೋ ಕಂಟೆಂಟ್ ಮೇಲೆ ಆ ಕಂಟೆಂಟ್ನ ಯಾವ ಥರ ಎಡಿಟ್ ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ನೆನಪಿರಲಿ, ನೀವು ಎಡಿಟಿಂಗ್ ಮೇಲೆ ನಿಂತ್ಕೊಂಡಿರೋದು ಇವತ್ತು ಪ್ರಪಂಚ. AI ಎಡಿಟಿಂಗಲ್ಲಿ ಓಡ್ತಾ ಇರೋದು AI, ಆಯಿತಾ? ಅದಕ್ಕೋಸ್ಕರ ಯಾವುದೇ ಭಯ ಪಡಬೇಡಿ. ಯಾವುದೇ ಯೂಟ್ಯೂಬಲ್ಲಿ ಹೋಗಿಬಿಟ್ಟು ಯಾವುದು ನಿಮ್ಮ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ಬೇಕೋ ಅದನ್ನು ಸರ್ಚ್ ಮಾಡಿ ತುಂಬ ಎಡಿಟಿಂಗ್ನ ಚೆನ್ನಾಗಿ ಕಲ್ಕೊಳ್ಳಿ. ಚೆನ್ನಾಗಿ ಎಡಿಟಿಂಗ್ ಕಲ್ಕೊಂಡ್ರಿ ಅಂದರೆ ನೀವು ಹಾಕೋ ಪ್ರತಿಯೊಂದು ವೀಡಿಯೋಗಳು ಕೂಡ ವ್ಯೂಸ್ ಬರುತ್ತೆ, ವೈರಲ್ ಆಗುತ್ತೆ, ಸರಿನಾ? ನಾವು ಜೀವನ ಪೂರ್ತಿ ದುಡಿದ್ರು ಕೂಡ ಸಂಪಾದಿಸಿದಷ್ಟು ಹಣ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ಮ ವೀಡಿಯೋಗಳು ವೈರಲ್ ಆಗಿದ್ದರೆ, ಒಳ್ಳೆ ಥರ ವೈರಲ್ ಆಗಿದ್ದರೆ 2 ವರ್ಷದಲ್ಲಿ ಅಷ್ಟೊಂದು ಹಣ ನೀವು ರಿಸೀವ್ ಮಾಡ್ಕೋಬೋದು, ಆಯಿತಾ? ನೀವು ವಿಡಿಯೋ ಮಾಡಿದ್ನ ಎಡಿಟಿಂಗ್ ಮಾಡೋಕ್ಕೆ ಯಾವ ಅಪ್ಲಿಕೇಶನ್ ಚೆನ್ನಾಗಿರುತ್ತೆ ಯಾವುದಿಲ್ಲ ಅಂತೇಳಿ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆಗ್ತಿದ್ರೆ ನಿಮಗೆ ಒಂದು ಕಮೆಂಟ್ ಹಾಕಿ, ಯಾವ ಅಪ್ಲಿಕೇಶನ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ ಅಲ್ಲಿ ಕಮೆಂಟಲ್ಲೇ, ಆಯಿತಾ? ಅದರಲ್ಲಿ ತುಂಬ ಇದೆ. ಅದರಲ್ಲಿ ಕ್ಯಾಪ್ಕಟ್ ಪ್ರೋ ಆಗಿರ್ಬೋದು, ಕೈನ್ ಮಾಸ್ಟರ್ ಆಗಿರ್ಬೋದು, ಪವರ್ ಡೈರೆಕ್ಟರ್ ಆಗಿರ್ಬೋದು, ಇನ್ಶಾರ್ಟ್ ಆಗಿರ್ಬೋದು, ಇನ್ನೂ ತುಂಬ ವಿಡಿಯೋ ಅಪ್ಲಿಕೇಶನ್ಗಳಿದೆ, ಅಲೈಟ್ ಮೋಷನ್ ಆಗಿರ್ಬೋದು. ನಿಮಗೆ ಯಾವ್ದು ಹೆಲ್ಪ್ ಆಗುತ್ತೆ ಅಂತ ನಾನು ಖಂಡಿತ ನಿಮ್ಗೆ ಕಮೆಂಟ್ ಮಾಡಿ ಹೇಳ್ತೀನಿ, ಆಯಿತಾ? ಮತ್ತೇನಂತಂದರೆ, ಯಾರಾದರೂ ಕಂಟೆಂಟ್ ಮಾಡಿದಾಗ ಆ ಕಂಟೆಂಟ್ನ ಯಾವ್ದು ಚೆನ್ನಾಗಿರುತ್ತೆ ಅದಕ್ಕೆ ಮಾತ್ರ ಸಪೋರ್ಟ್ ಮಾಡಿ, ಯಾವ್ದ್ಯಾವ್ದಕ್ಕೂ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ನೀವು ಈಗಾಗಲೇ ತುಂಬಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದರೆ ನಿಮ್ಗೆ ಅರ್ಥ ಆಗಿರುತ್ತೆ, ತುಂಬ ಜನ ವೀಡಿಯೋಗಳು ಮಾಡ್ತಾ ಇದ್ದಾರೆ, ಅವ್ರ ವೀಡಿಯೋಗಳು ವೈರಲ್ ಆಗ್ತಾ ಇದೆ. ವೈರಲ್ ಆದಮೇಲೆ ಅದರಿಂದ ಸೋಷಿಯಲ್ ಮೀಡಿಯಾದ Earnings ಮಾಡಿ ಮನೆಗಳು ಕಟ್ಕೋತಾ ಇದ್ದಾರೆ, ಕಾರ್ಗಳು ತಗೋತಾ ಇದ್ದಾರೆ. ಆದರೆ ನೋಡಿದವರು ನಾವು ನೀವುಗಳೆಲ್ಲ ಒಂದು ತಿಂಗಳಿಗೆ ರಿಚಾರ್ಜ್ ಮಾಡ್ಕೊಳಕ್ಕೆ ಬಡ್ದಾಡ್ತಾ ಇದ್ವಿ. ಕಾರಣ ನಾವು ಏನು ಮಾಡಬೇಕಾಗಿತ್ತು ಅದ್ರ ಮೇಲೆ ತಲೆ ಕೊಟ್ಟಿಲ್ಲ, ಬರೀ ಒಂದು 15 ಸೆಕೆಂಡ್ ರೀಲ್ಸ್ ಮೇಲೆ ಹೆಚ್ಚಿನ ಗಮನ ಕೊಟ್ಟು ತೊಗೊಂಡಿದ್ದೀವಿ, ಆಯಿತಾ? ಸಪೋರ್ಟ್ ಮಾಡಿರಿ, ಮಾಡಿಲ್ಲ ಅಂತಿಲ್ಲ. ಕಲೆಗಾರರು ನಿಮಗೆ ಮಾಹಿತಿ ಇಷ್ಟ ಯಾರ್ದಾಗಿತ್ತೋ ಅಂಥವ್ರಿಗೆ ಸಪೋರ್ಟ್ ಮಾಡಿರಿ. ಕೆಟ್ಟದ್ದನ್ನು ಬೆಳೆಸೋರಿಗೆ ನೀವು ಯಾವತ್ತೂ ಕೂಡ ಅವರಿಗೆ ಫಾಲೋ ಕೊಡಬೇಡ್ರಿ, ಲೈಕ್ ಕೊಡಬೇಡ್ರಿ, ಸರಿನಾ? ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ವೀಡಿಯೋಗಳು ಇದ್ದಾವೆ, ಅಂಥವು ಕೂಡ ವೈರಲ್ ಆಗಲಿ. ಯಾವುದೋ ಕೆಟ್ಟ ವೀಡಿಯೋ ಆಗಿದ್ರೆ ಲೈಕ್ ಮಾಡಿದ್ರೆ ಅಂತ ಅದು ವೈರಲ್ ಆಗೋದು ಬೇಡ, ಸರಿನಾ? ಇನ್ನಷ್ಟು ಮಾಹಿತಿ ನಿಮ್ಗೆ ಏನಾದರೂ ಬೇಕಿದ್ರೆ ಅಂತದ್ದು ನಾನು ಖಂಡಿತ ಕೊಡ್ತೀನಿ, ಒಂದು ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಧನ್ಯವಾದ.